ಕಣ್ತೆರೆದು ನೋಡಿ ಬಾಯ್ಬಿಟ್ಟು ಮಾತನಾಡು ಎಂದ ಮೇಲೆ ಈ ಆಭರಣಗಳಿಗೆ, ಈ ಮುತ್ತಿನ ಹಾರಕ್ಕೆ, ಅಲ್ಲಿ ಕಾಣುತ್ತಿರುವ ಚಿತ್ರದ ಗೂಟಕ್ಕೆ ಮುತ್ತಿನ ಹಾರವನ್ನು ತೆಗೆದು ಹಾಕಿ ನಾನು ಸಹ ಇವರ ಪಕ್ಕದಲ್ಲೇ ಪೌಡಿಸುವೆನು. ಇನ್ನೇತಕ್ಕೆ ಈ ಆಭರಣಗಳು, ಇನ್ನೇತಕ್ಕೆ, ಇನ್ನೇತಕ್ಕೆ ಈ ಆಭರಣಗಳು, ಇನ್ನೇತಕ್ಕೆ ಒಡವೆ ವಸ್ತ್ರಗಳಿಗೆ ಕಡಗ ಕಂಕಣಗಳಿಗೆ, ಒಡವೆ ವಸ್ತ್ರಗಳಿಗೆ ಕಡಗ ಕಂಕಣಗಳಿಗೆ ಮುತ್ತಿಗೂ ನಾನು ಪುರುಷನಿಲ್ಲದ ಮೇಲೆ ನನಗಾದರೂ ನಿದ್ರೆಯು ಬಹಳವಾಗಿ ಬಾಧಿಸುತ್ತಿದೆ. ಆಗಲಿ, ನಾನು ಸಹ ಇಲ್ಲೇ ಮಲಗಿಕೊಳ್ಳುವೆ. ಓ, ಕೋಳಿ ಕೂಗಿ ಬೆಳಗಾದ ಎಚ್ಚರವಿಲ್ಲದೆ ಮಲಗಿಕೊಳ್ಳು.
4 ಗಂಟೆ ಆಯ್ತಾ? ಸಾ 4 ಗಂಟೆ ಆಯ್ತು.
ನನ್ನ ಸರಿ ನಾರಿಯರೇನಾದರೂ ಕಂಡಿದ್ದರೆ ಎಂತ ಅನರ್ಥವಾಗುತ್ತಿತ್ತು.
ಅವ್ ನೋಡು,
ಇದೇ ನಿದ್ದೆಯಲ್ಲಿ ತೊಡಗಿರುವರಲ್ಲ. ಹಾಗಲಿ, ಮುತ್ತಿನ ಮಾಲೆಯನ್ನು ಕೊರಳಿಗೆ ಧರಿಸಿ ವೀಣೆಯನ್ನು ಕೈಗೊಂಡು ಎಚ್ಚರಗೊಳಿಸುವೆನು.
ಗಂಟೆ ಇದು ನೋಡ್ಬೇಕಾಗಿತ್ತು. ಗುಡ್ಗೆ.
ಆಹಾ, ಇದೇನು ನನ್ನ ಮುತ್ತಿನ ಮಾಲೆಯೇ ಕಾಣುತ್ತಿಲ್ಲವಲ್ಲ. ಓ, ಈ ಸುಂದರಾಂಗನು ನನ್ನ ಮೇಲಿನ ಪ್ರೀತಿಗೋಸ್ಕರ ತೆಗೆದಿಟ್ಟಿರಬಹುದು.
ನನ್ನ ಪ್ರೀತಿ
ಎಚ್ಚರಗೊಳಿಸಿ ಕೇಳುವೆ. ಸುಂದರಾಂಗ, ಸುಂದರಾಂಗ, ಏಳು, ಎದ್ದೇಳು.
ಅಮ್ಮ.
ಅಮ್ಮ, ಪರಪುರುಷರು ಬಂದು ಮಲಗುವ ವೇಳೆಯಲ್ಲಿ
ಪರಪುರುಷರು ಬಂದು ಮಳೆಗ
ಇಲ್ಲಿ ಎಚ್ಚರಿಸಲು ಕಾರಣವೇನು ತಾಯಿ?
ಸುಂದರಾಂಗ, ಆ ವಿಚಾರ ಏನೇ ಆಗಿರಲಿ, ಮೊದಲು ಮುತ್ತಿನ ಹಾರವನ್ನು ಕೊಡುವರಾಗಿ.
ಅಮ್ಮ, ನಿನ್ನ ಮುತ್ತಿನ ಹಾರದ ವಿಚಾರ ಹೇಳಿದರೆ ನೀನು ನಂಬುವೋ ಇಲ್ಲವೋ ಕಾಣೆ.
ಇನ್ನು ಮುತ್ತಿನ ಹಾರದ ವಿಚಾರವು ಮಹಾತ್ಮರೇ, ಒಂದು ವಿಚಾರವಿರಲಿ.
ಮಹಾತ್ಮರೇ, ನಂಬುವ ವಿಚಾರವಿದ್ದರೆ ನಂಬಬಹುದು, ಇಲ್ಲವಾದರೆ ನಂಬಲಾರದು.
ಮೊದಲು ನಮಗೆ
ಇಲ್ಲಿ ಸತ್ಯವಾಗಿ ನುಡಿಯುವುದಾದರೆ ಹೇಳಬಹುದು.
ಆ ಪರಮಾತ್ಮ ಪಾದಸಾಕ್ಷಿಯಾಗಿ
ಅಮ್ಮ, ಆ ಪರಮಾತ್ಮನ ಪಾದ ಸಾಕ್ಷಿಯು ಗೋಡೆ ಮೇಲೆ ಬರೆದಿರುವ ಚಿತ್ರದ ಅಂಶವು ಒಂದೊಂದು ಮುತ್ತನ್ನು ಒಂದೊಂದಾಗಿ ನುಂಗಿ ಪುನಃ ತಾನಷ್ಟಕ್ಕೆ ಮಾಯವಾಯಿತು. ಇದನ್ನು ನಾನು ಕಣ್ಣಾರೆ ಕಂಡೆನು. ಈ ಪಾಪಿ ಯಾರು ನನ್ನ ಕರಗಳಿಂದ ಮುಟ್ಟಲಿಲ್ಲ.
ಅದೇ ಮುತ್ತಿನ ಹಾರವನ್ನು ನಿಮಗೆ ಕೊಟ್ಟು
ಓಹೋ, ಅಲ್ಲ, ಅದೇ ಮುತ್ತಿನ ಹಾರವನ್ನು ನಿಮಗೆ ಕೊಟ್ಟು ನಮ್ಮ ತಂದೆಯವರು ನಿಮಗೆ ಲಗ್ನ ಮಾಡಬೇಕೆಂದಿದ್ದು.
ಲಗ್ನ ಮಾಡೋದು.
ಆದರೆ ನನ್ನ ಮುತ್ತಿನ ಹಾರವನ್ನೇ ಕದ್ದಿರುವಿರಲ್ಲ, ಇದೇನು ಮಾಯಾಗ್ರಹವೆಂದು ನಂಬಿರುವಿರೇ?
ಛೇ, ಅಬಲೆಯಾದ ಸ್ತ್ರೀಯರು ಪರಪುರುಷರು ಈ ಸ್ಥಳವನ್ನು ಬಿಟ್ಟು ತೊಲಗುವ.
ಛೇ, ಅಬಲ ಪರಪುರುಷರು ಎಷ್ಟೊಂದು ಮಾತು. ಈ ಸ್ಥಳವನ್ನು ಬಿಟ್ಟು ತೊಲಗುಳಾಗು.
ಛೇ.
ಓಹೋ, ಈತನು ಒಳ್ಳೆಯ ಮಾತಿನಿಂದ ಕೊಡುವುದಿಲ್ಲ ಎಂದು ಕಾಣುವುದು. ಆಗಲಿ, ತಂದೆಯವರಿಗೆ ಹೇಳಿ ಸರಿಯಾದ ಶಿಕ್ಷೆಯನ್ನು ಮಾಡಿಸುತ್ತೇನೆ. ದಾರಿಯಲ್ಲಿ ಪರದೇಶಿಯಾಗಿ ಹೋಗುತ್ತಿದ್ದ ನಿನ್ನನ್ನು ಕರೆತಂದು ಅನ್ನ ಹಾಕಿದ ತಪ್ಪಿಗೆ ನಮ್ಮ ಮನೆಯಲ್ಲಿರುವ ಮುತ್ತಿನ ಮಾಲೆಯನ್ನು ಕದ್ದಿರುವೆಯಲ್ಲವೇ ಮಧಾಂಧ. ಅಪ್ಪಾಜಿ, ನೀವು ಹೇಳಿದಿರೆಂದು ಮುತ್ತಿನ ಮಾಲೆಯನ್ನು ಕೊರಳಲ್ಲಿ ಧರಿಸಿ ವೀಣೆಯನ್ನು ಕೈಗೊಂಡು ಚಿತ್ರದ ಅರಮನೆಗೆ ಹೋದೆ. ಹೋಗುವಷ್ಟರಲ್ಲಿ ಆ ಸುಂದರಾಂಗರು ಗಾಢವಾದ ನಿದ್ರೆಯಲ್ಲಿ ತೊಡಗಿದ್ದರು. ನಾನು ಅನೇಕ ಗಾನನಾಟ್ಯಗಳನ್ನು ಹಾಡಿ ಎಚ್ಚರಿಸಿದರೂ ಹೇಳಲೇ ಇಲ್ಲ. ನನಗಾದರೂ ನಿದ್ರೆಯು ಬಹಳವಾಗಿ ಬಾಧಿಸಿತು.
ಮುಂದೇನಾಯಿತು ಹೇಳಮ್ಮ.
ಆದ ಕಾರಣ ಮುತ್ತಿನ ಮಾಲೆಯನ್ನು ಚಿನ್ನದ ಗೂಟಕ್ಕೆ ನೇತು ಹಾಕಿ ನಾನು ಸಹ ಅಲ್ಲಿಯೇ ಪವಡಿಸಿದೆನು.
ಏನು, ನೀನು ಅವರ ಮಗ್ಗಲಲ್ಲೇ ಮಲಗಿದ್ಯಾ?
ಎಚ್ಚೆತ್ತು ನೋಡುವಷ್ಟರಲ್ಲಿ ಹೌದು
ಏನು ಹೊಟ್ಟೆ ಗಿಟ್ಟೆ ಏನು ಬರಲಿಲ್ಲ ನಮ್ಮ?
ತಂದೆ ಕೇಳುವ ಮಾತೇ ಇದು.
ಹೌದಮ್ಮ. ಅಲ್ಲ.
ಕಲಿಯುಗನೇ ನಿಜ.